Hello friends, welcome back to my YouTube channel. ಇದು ಬಂದು ಹುವಿ ಸ್ಕೂಲಲ್ಲಿ ನಡೆದಂಥ annual sports day continuation video. Already ಇದು ಫಸ್ಟ್ ವೀಡಿಯೋ ಬಂದಿದೆ. ಇನ್ನು ಯಾರೆಲ್ಲ ನೋಡಿಲ್ಲ ಅಂತಂದರೆ ಆ ಲಿಂಕ್ನ ನಾನು ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ ಈ ವಿಡಿಯೋದಲ್ಲಿ. ಪ್ಲೀಸ್ ಎಲ್ಲರೂ ಹೋಗಿ ನೋಡಿ. ಇವಾಗಿಲ್ಲಿ ಹುವಿ ಕ್ಲಾಸವ್ರನ್ನ ಒಳಗಡೆ ಕರ್ಕೊಂಡು ಹೋಗ್ತಿದ್ದಾರೆ. ಅವ್ರ ಗೇಮ್ಸ್ನ ಬಂದಮೇಲೆ ಅವರು ಒಳಗಡೆಯಿಂದನೇ ಮಕ್ಕಳನ್ನ ಅರೇಂಜ್ ಮಾಡಿ ಕಳಿಸೋರು. ಅದಕ್ಕೂ ಮುಂಚೆ ಇಲ್ಲಿ ಸ್ವಲ್ಪ ರೂಲ್ಸ್ನ ಎಕ್ಸ್ಪ್ಲೈನ್ ಮಾಡ್ತಾಯಿದ್ರು.
Please keep this up to encourage your children till the end of the event. Now, rule number 2. Of course, we told you to make some noise and clap, but ensure that you're not calling out the name of your children as they're performing.
So ಅದಾದಮೇಲೆ ಬೇರೆ ಮಕ್ಕಳದ್ದು ಗೇಮ್ಸ್ ನಡೀತಾ ಇತ್ತು. ನಾನು ಅನ್ಕೊತಾ ಇದ್ದೆ ಹುವಿ ಒಳಗಡೆ ನೋಡ್ಕೊಂಡು ಆಟ ಆಡ್ತಾ ಇರ್ತಾಳೆ ಅಥವಾ ಎಂಜಾಯ್ ಮಾಡ್ತಿರ್ತಾಳೆ ಅವಳ ಫ್ರೆಂಡ್ಸ್ ಜೊತೆ ಅಂತ ಹೇಳ್ಬಿಟ್ಟು. ಇಲ್ಲ, ಆಲ್ರೆಡಿ ಒಳಗಡೆ ಅಮ್ಮ ಬೇಕು ಅಂತ ಹೇಳ್ಬಿಟ್ಟು ಅಳೋದಕ್ಕೆ ಸ್ಟಾರ್ಟ್ ಮಾಡಿಬಿಟ್ಟಿದ್ಲು. ನಾವು ಫುಲ್ ಎಕ್ಸೈಟ್ಮೆಂಟಲ್ಲಿ ಹುವಿ ಬರ್ತಾಳೆ ವೀಡಿಯೋ ಮಾಡೋಣ ಅಂತ ಎಲ್ಲ ರೆಡಿ ಮಾಡ್ಕೊಂಡು ಕೂತಿದ್ವಿ. ಸೊ ಇವಳು ಮೊದಲೇ ಅಳಕ್ಕೆ ಸ್ಟಾರ್ಟ್ ಮಾಡಿರೋದ್ರಿಂದ ಗೇಮಲ್ಲೂ ಇನ್ನೂ ಅಳ್ತಾನೆ ಇದ್ಲು. ಸೊ ಅವರು ಟೀಚರ್ಸ್ ಹೇಳಿದ್ರು ಯಾರಾದರೂ ಒಬ್ಬರು ಪೇರೆಂಟ್ಸ್ ಬಂದು ಆಟ ಆಡಿಸ್ಬೋದು ಅಂತ ಹೇಳ್ಬಿಟ್ಟು. ಕೀರ್ತಿ ಹೋದರು, ಸುಮ್ಮನೆ ಆಗಲಿಲ್ಲ. ಮತ್ತೆ ನಾನು ಹೋಗಿ ಮತ್ತೆ ಗೇಮ್ಸ್ ಆಡಿಸಿದ್ದಾಯಿತು. ಇದ್ರ ಮಧ್ಯದಲ್ಲಿ ನನಗೆ ಅನ್ನಿಸ್ತಾಯಿತ್ತು ಇದು ನನಗೆ ಸ್ಪೋರ್ಟ್ಸ್ ಇವೆಂಟು, ಸೊ ಬೇಗ ಹಾಕಿಸ್ಬೇಕು, ಬೇಗ ಕರ್ಕೊಂಡು ಹೋಗ್ಬೇಕಂತ ಹೇಳ್ಬಿಟ್ಟು ನನಗೆ ತುಂಬ ಟೆನ್ಷನ್ ಆಗ್ತಿತ್ತು. ಆ್ಯಕ್ಚುಲಿ ಈ ಗೇಮ್ ಏನಂತಂದರೆ ಇಲ್ಲಿ ಫಸ್ಟ್ ವೇ ಬಂದುಬಿಟ್ಟು ಅವಳು ಬಾಲ್ಸ್ ಎಲ್ಲ ಹಾಕಿ ಆಪೋಸಿಟಲ್ಲಿ ಪೇರೆಂಟ್ಸ್ ನಿಂತಿರ್ತಾರೆ, ಅಲ್ಲಿಗೆ ಬರಬೇಕು. ಸೊ ಅದಾದಮೇಲೆ ಪೇರೆಂಟ್ಸ್ಗೊಂದು ಗೇಮ್ ಇತ್ತು. ಇದು ಫುಲ್ ವೀಡಿಯೋ ನನ್ನ ಹತ್ರ ಇರಲಿಲ್ಲ, ನಾವಿಬ್ಬರು ಟೆನ್ಷನಲ್ಲಿ ವೀಡಿಯೋನೇ ಮಾಡೋಕ್ಕಾಗಿರಲಿಲ್ಲ. ಅವಳು ಫ್ರೆಂಡ್ಸ್ ಹತ್ರ ಇದನ್ನು ಕಲೆಕ್ಟ್ ಮಾಡ್ಕೊಂಡಿದ್ದಾಯಿತು ಈ ವಿಡಿಯೋ. ಸೊ ಅದಕ್ಕಾಗಿ ಇದು ವಿಡಿಯೋ ಸರಿಯಾಗಿ ರೆಕಾರ್ಡ್ ಆಗಿಲ್ಲ. ಆ್ಯಕ್ಚುಲಿ ಪೇರೆಂಟ್ಸ್ಗೆ ಟಾಸ್ಕ್ ಇದ್ದಿದ್ದು ಇಲ್ಲಿ ಏನಂತಂದರೆ ಮಕ್ಕಳಿಗೆ ಸ್ಕೂಲ್ ಕಿಟ್ ಕೊಟ್ಟಿರ್ತಾರೆ, ಅದನ್ನೆಲ್ಲ ಹಾಕಿ ರೆಡಿ ಮಾಡಿ ಯಾರು ಫಸ್ಟ್ ಕರ್ಕೊಂಡು ಹೋಗ್ತಾರೋ ಅವರು ವಿನ್ನರ್ಸ್ ಅಂತ ಹೇಳ್ಬಿಟ್ಟು. ಹುವಿ ಮಧ್ಯದಲ್ಲಿ ಇನ್ನೂ ಅಳ್ತಾನೆ ಇದ್ಲು, ನಾನು ಗೇಮು ಆಡೋದಿಲ್ಲ ಬಾ ಹೋಗ್ಬಿಡೋಣ ಅಂತ. ಹೆಂಗೋ ರೆಡಿ ಮಾಡಿ ಕಂಪ್ಲೀಟ್ ಮಾಡಿದ್ವಿ ಈ ಗೇಮ್ನ. ನನಗಂತೂ ಅವಳು ಒಂದು ಪಾರ್ಟಿಸಿಪೇಟ್ ಮಾಡಿ ಆಟ ಆಡಿದ್ದೆ ಒಂದು ನನಗೆ ಖುಷಿ. ಸೊ ಇದರಲ್ಲಿ ವಿನ್ನಿಂಗು ಆ ಥರ ಎಲ್ಲ ನನಗೇನೂ ಇರಲಿಲ್ಲ ಆ್ಯಕ್ಚುಲಿ. ಸೊ ಇವ್ರಿನ್ನೂ ಪ್ಲೇ ಗ್ರೂಪ್ ಆಗಿರೋದ್ರಿಂದ ಇವ್ರದ್ದೆಲ್ಲ ಆಟ ಮುಗ್ದಿದ ತಕ್ಷಣವೇ ಪೇರೆಂಟ್ಸ್ ಜೊತೆ ಕಳಿಸಿದ್ರು. ಸೊ ಆಮೇಲೆ ಬೇರೆ ಗೇಮ್ಸ್ ಎಲ್ಲ ಆಟ ಆಡಿಸ್ತಾಯಿದ್ರು. ನಮಗಂತೂ ಇವ್ರನ್ನ ಹಿಡಿಯೋಕೆ ಆಗ್ತಿರ್ಲಿಲ್ಲ, ಒಂದು ಕಡೆ ಕುತ್ಕೋತಾನೆ ಇರಲಿಲ್ಲ. ಸೊ ಮಣ್ಣಲ್ಲೆಲ್ಲ ಆಟ ಆಡಿಕೊಂಡು ಅವ್ರ ದಿನ ಅವ್ರು ಎಂಜಾಯ್ ಮಾಡಿದ್ರು ಫುಲ್ ಡೇ. ಹುವಿ ಅಂತೂ ಅವಳ ಗೇಮ್ನ ಆಡಿಸ್ಬೇಕಾದ್ರೆ ಅವಳು ಆಟ ಆಡಲಿಲ್ಲ. ಅದಾದಮೇಲೆ ಸ್ಕೂಲಲ್ಲೆಲ್ಲ ಪ್ರಾಕ್ಟೀಸ್ ಮಾಡಿಸಿದ್ರಲ್ಲ, ಸೊ ಅವಳೇ 1 2 3 ಅಂತ ಹೇಳ್ಕೊಳ್ಳೋದು, ಸುಮ್ಮನೆ ರನ್ ಮಾಡೋದು, ಫುಲ್ ಫೀಲ್ಡ್ ಅವರೇ ಆಟ ಆಡ್ತಾಯಿದ್ರು ಒಂದು 3-4 ಜನ ಅವಳ ಫ್ರೆಂಡ್ಸ್ ಜೊತೆ. ಸೊ ಬಾರೆ ಹುವಿ ಸಾಕು ಕುತ್ಕೋ ಬಾ ಅಂತ ಹೇಳಿದ್ರು ಇಲ್ಲ, ಯಾರೂ ಕುತ್ಕೊಳ್ಳೋದಕ್ಕೆ ರೆಡಿನೇ ಇರಲಿಲ್ಲ.
ಸ್ಪೋರ್ಟ್ಸ್ ಎಲ್ಲ ಮುಗ್ದಾದ್ಮೇಲೆ ಅವ್ರವ್ರ ಕ್ಲಾಸ್ ವೈಸಲ್ಲಿ ಎಲ್ಲ ಮಕ್ಳಿಗೂ ಮೆಡಲ್ಸ್ ಇತ್ತು ಮತ್ತು ಸರ್ಟಿಫಿಕೇಟ್ಸ್ ಇತ್ತು. ಸೊ ಇಲ್ಲಿ ಯಾರನ್ನೂ ಫಸ್ಟು ಸೆಕೆಂಡ್ ಅಂತ ಹೇಳ್ಬಿಟ್ಟು ಏನೂ ಅನೌನ್ಸ್ ಮಾಡ್ತಿರ್ಲಿಲ್ಲ, because ಇವ್ರು ಇನ್ನೂ ಚಿಕ್ಕವರು, ಇವಾಗಲೇ 1 2 3 ಅಂತ ಎಲ್ಲ ಕೊಟ್ಬಿಟ್ರೆ ಅದು ತುಂಬ ಪ್ರೆಷರೈಸ್ ಆಗುತ್ತೆ ಮಕ್ಳಿಗೆ. ಸೊ ನಾನು ಅದನ್ನೇ ಥಿಂಕ್ ಮಾಡ್ತಿದ್ದೆ. ಫೈನಲಿ ಅವ್ರು ಎಲ್ಲರಿಗೂ ಈಕ್ವಲಾಗಿ ಒಂದು ಸರ್ಟಿಫಿಕೇಟ್ಸು ಮತ್ತು ಮೆಡಲ್ಸ್ನ ಕೊಟ್ಟರು. ಹುವಿ ಅಂತೂ ತುಂಬಾ ಖುಷಿಯಾಗಿದ್ಲು. ಆ ಮೆಡಲ್ನ ಇಟ್ಕೊಂಡು ಫುಲ್ ಫೋಟೋ ತೆಗೆಸ್ಕೊಂಡಿದ್ದು. ಮೂರು ಜನನೂ ಫುಲ್ ಖುಷಿಯಾಗಿದ್ದರು. ಅದಾದಮೇಲೆ ಅವ್ರಿಗೆ ಸ್ನ್ಯಾಕ್ಸ್ ಇತ್ತು ಮಕ್ಳಿಗೆ. ಸೊ ಇಸ್ಕೊಂಡು ತಿನ್ಕೊಂಡು ಒಂದು ಫುಲ್ಲು ಗ್ರೂಪ್ ಪಿಕ್ ಇತ್ತು, ಎಲ್ಲ ತೆಗೆಸ್ಕೊಂಡು ಬಂದ್ವಿ. ನಾನು ಮೊದಲೇ ಹೇಳ್ದಂಗೆ ಈ ವಿಡಿಯೋ ನನಗೆ ತುಂಬಾ ಸ್ಪೆಷಲು ಮತ್ತು ನನಗಂತೂ ತುಂಬ ಖುಷಿ ಆಯಿತು. ನೀವು ಈ ವಿಡಿಯೋನ ಎಂಜಾಯ್ ಮಾಡಿದ್ದೀರಾ ಅಂತ ಅಂದ್ಕೊತೀನಿ. ನನ್ನ ಚಾನಲ್ಗೆ ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ ಮತ್ತು ಶೇರ್ ಮಾಡಿ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಜೊತೆ. Thank you friends.